ಏನು ಚಹಾ ಕುಡಿತಿದ್ದೀರಾ?
ಚಾ ಅಲ್ಲ, ಅರ್ಜುನ ಟೀ.
ಅರ್ಜುನ ಟೀ?
ಹ್ಞೂ.
ಅದನ್ನ ಯಾಕೆ ಕುಡಿತಿದ್ದೀರಾ?
ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತೇಳಿ. ಹೇಗಾದರೂ ಚಹಾ ಕುಡಿಲೇಬೇಕಂತಿರುತ್ತೆ ಈ ಮಳೆಯಲ್ಲಿ, ಬಿಡ್ಲಿಕ್ಕಂತೂ ಆಗಲ್ಲ.
ಹ್ಞೂ ಹ್ಞೂ
ನಾ ಬಿಡ್ತೇನೆ, ನಾ ಕುಡಿಯಲ್ಲ ಚಹಾ ಟೀ ಅಷ್ಟು ಜಾಸ್ತಿ, ಯಾವಾಗ ಹೊರಗೆ ಹೋದ್ರಷ್ಟೇ.
ಹ್ಞೂ
ಬಟ್ ಇವಾಗ ಕಳೆದ 2.5 ವರ್ಷದಿಂದ ಈ ಅರ್ಜುನ ಟೀ ಕುಡಿತಾ ಇರೋದು.
ಹ್ಞೂ
ಇದು ಬ್ಲಡ್ ಪ್ಯೂರಿಫಿಕೇಷನು ಆಗುತ್ತೆ.
ಹ್ಞೂ
ಅದು ಒಂದೇ ಅಲ್ಲ, ಈ BP heart ಬ್ಲಾಕೇಜ್ಗಳೆಲ್ಲ ಕ್ರಿಯೇಟ್ ಮಾಡ್ಲಿಕ್ಕೆ ಬಿಡಲ್ಲ ಇದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಗ್ಯಾಸ್ಟ್ರಿಕ್ಕಿಂದನೇ ನಾರ್ಮಲಾಗಿ ಪಂಪ್ ಆಗುತ್ತಲ್ಲ ನಿಮ್ಮ ಇದಕ್ಕೆ ಹಾರ್ಟ್ಗೆ.
ಹ್ಞೂ ಹ್ಞೂ.
ಸೊ ಆ ಸಮಸ್ಯೆಗಳೇ ಇದರಲ್ಲಿ ಬರಲ್ಲ.
ಆಯುರ್ವೇದದಲ್ಲಿ ಇದನ್ನು ಹಾರ್ಟ್ ಪೇಷಂಟ್ಗಳಿಗೆ ಕೊಡ್ತಾರೆ.
ಹಾಂ,
ಅರ್ಜುನ ಟ್ರೀ ಅಂತ ಒಂದು ಕಾಡಿನ ಒಂದು ಮರ ಬರುತ್ತೆ, ತುಂಬ ಒಳ್ಳೆ ಮರ ಅದು. ಅದರ ತೊಗಟೆಗಳನ್ನ ತೊಗೊಂಡು ಈಗ ನಾವು ಅಡುಗೆನಲ್ಲಿ ಚಕ್ಕೆ ಹಾಕ್ತೀವಲ್ಲ, ಚಕ್ಕೆ ಹೇಗೆ ಯೂಸ್ ಮಾಡ್ತೀವಿ ಅದೇ ಥರ ಚಕ್ಕೆ ಚಕ್ಕೆ ತೆಗೆದು ಅದನ್ನು ಪುಡಿ ಮಾಡಿ ಅದರ ಜೊತೆಯಲ್ಲಿ ಕೆಲವೊಂದು ಇನ್ನಷ್ಟು ಗಿಡಮೂಲಿಕೆಗಳನ್ನ ಬಳಸ್ತಾರೆ. ಅಂದರೆ ಉದಾಹರಣೆಗೆ ಬ್ರಾಹ್ಮಿ, ದಾಲ್ಚಿನ್ನಿ ಅಂದರೆ ಚಕ್ಕೆ, ಈ ಎಲೈಚಿ, ಆಮೇಲೆ ಈ ಕಪ್ಪು ಮೆಣಸು, ಲಾವಂಚ, ಲವಂಗ, ಮುಲೇತಿ, ಪಿಪ್ಲಿ, ಸೋಂಪು, ಈ ಥರದ ಎಷ್ಟೊಂದು ಪದಾರ್ಥಗಳನ್ನ ಬಳಸ್ತಾ ಏನು ಮಾಡ್ತಾರೆ ಅಂದರೆ ಈ ಅರ್ಜುನ ಟೀನ ತಯಾರಿಸ್ತಾರೆ. ಈ ಅರ್ಜುನ ಟೀನ ನಾವು ಯಾಕೆ ತುಂಬ ಪ್ರಿಫರ್ ಮಾಡಿ ಸುಮಾರು 2 ವರ್ಷದಿಂದ ನಾವು ಕೂಡ ನಮ್ಮ ಆ್ಯಪ್ನಲ್ಲಿ ಸೇಲ್ ಮಾಡ್ತಾಯಿದ್ವಿ. ಈಗ ನಮ್ಮ ವೆಬ್ಸೈಟ್ನಲ್ಲಿ ಅವೈಲೇಬಲ್ ಇದೆ. ಇದೆ ನೋಡಿ ಆ ಪೌಡರು. ಇದರಲ್ಲಿ ನಾನು ಹೇಳಿದ ಎಲ್ಲನೂ ಇದ್ದಾವೆ. ಇದನ್ನು ಆಯುರ್ವೇದದಲ್ಲಿ ಹಾರ್ಟ್ ಪೇಷಂಟ್ಗಳಿಗೆ ಕೊಡ್ತಾರೆ. ಆದರೆ ನಾವು ಇದನ್ನು ಯಾರ್ಯಾರಿಗೆ ಡಯಾಬಿಟಿಕ್ ಇರೋರ್ಗು ಕೊಡ್ತಾರೆ. ಆದರೆ ನಾವಿದನ್ನು ಡಯಾಬಿಟಿಕ್ ಮತ್ತು BP ಮತ್ತು ಯಾರ್ಯಾರಿಗೆ ಹಾರ್ಟ್ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ ಅಥವಾ ಆ್ಯಂಗ್ಸೈಟಿ ಆಗುತ್ತೆ, ಉದ್ವೇಗ ಬೇಗ ಆಗುತ್ತೆ ಅಂಥವ್ರಿಗೆಲ್ಲರಿಗೂ ಇದನ್ನು ಕುಡಿಲಿಕ್ಕೆ ಸಜೆಸ್ಟ್ ಮಾಡ್ತೀವಿ. ಮತ್ತು ಅದು ಅಲ್ದಿರ ಈ ಟೀ ಕುಡಿಯೋದ್ರಿಂದಾಗಿ ರಕ್ತವು ಶುದ್ಧೀಕರಣ ಆಗುತ್ತೆ. ಸರ್ ಹೇಳಿದ ಪ್ರಕಾರ ರಕ್ತ ಕೂಡ ಶುದ್ಧೀಕರಣ ಆಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ, ಯಾರಾದರೂ ಪ್ರೆಗ್ನೆಂಟ್ ಆಗಿದ್ದರೆ, ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ರೆ ಸಹ, ಪ್ರೆಗ್ನೆಂಟ್ ಆಗಿರೋರು ಈಗೆಲ್ಲ ಅತಿ ಬೇಗ BP sugar ಎಲ್ಲ ಬಂದ್ಬಿಡುತ್ತಲ್ಲ, ಹಾಗಾಗಿ BP sugar ಎಲ್ಲ ಬರಬಾರ್ದು, ಕಂಟ್ರೋಲಲ್ಲಿರಬೇಕು ಅನ್ನೋರು ಸಹ ಈ ಟೀನ ನೀವು ತಗೊಳ್ಳಿಕ್ಕೆ ಶುರು ಮಾಡಿದ್ದಲ್ಲಿ ತುಂಬ ಒಳ್ಳೆಯದು.
ತೋರಿಸ್ಬೋದಾ? ಈ ಆಯುರ್ವೇದದಲ್ಲಿ ಒಂದು ವರ್ಡ್ ಇದೆ.
ನಾವೇನು
ಆ ವರ್ಡ್ ಅಂದರೆ ಹಾಲೊಟ್ಟಿಗೆ ಮಿಕ್ಸ್ ಮಾಡಲೇ ಕುಡಿಬೇಕಂತಿದೆ, ಇಲ್ಲಾದರೆ ನೀರೊಟ್ಟಿಗೆ ಅಂತಿದೆ.
ಹಾಂ
ಆ ಒಂದು ವರ್ಡ್ ನನ್ನ ನೆನಪು ಬರ್ತಾ ಇಲ್ಲ. ಆಯುರ್ವೇದದಲ್ಲಿ ಒಂದು ವರ್ಡ್ ಇದೆ, ಅದು ಸಂಸ್ಕೃತ ವರ್ಡ್ ಇದೆ. ಅದನ್ನು ಕಂಪಲ್ಸರಿ ಹಾಲು ಮತ್ತು ನೀರೊಟ್ಟಿಗೆ ಮಿಕ್ಸ್ ಮಾಡಿ ಕುಡಿಲೇಬೇಕು ಅಂತೇಳಿ ಅದು ಇದರಲ್ಲಿ ಬರುತ್ತೆ.
ಇದನ್ನು ನಾವು ಹೇಗೆ ಟೀ ಮಾಡ್ತೀವಲ್ಲ ಮನೆಯಲ್ಲಿ, ಈಗ ನೀರಿಗೆ ಟೀ ಪುಡಿ ಹಾಕಿ ಅದನ್ನು ಸ್ವಲ್ಪ ಕುದಿಸಿ ಆಮೇಲೆ ಹಾಲು ಹಾಕಿ ಕುಡಿತೀವಲ್ಲ, ಅದೇ ರೀತಿಯೇ ಇದನ್ನು ಸಹ ನೀವು ಕುಡಿಬೋದು.
ಬೆಲ್ಲ ಹಾಕಬೇಕು, ಸಕ್ಕರೆ ಹಾಕ್ಬಾರ್ದು.
ಸಕ್ಕರೆ ಹಾಕಬೇಡಿ, ಬೆಲ್ಲ ಹಾಕಿ.
ಬೆಲ್ಲ ನಮ್ಮಲ್ಲಿ
ನಮ್ಮಲ್ಲಿ ಆರ್ಗ್ಯಾನಿಕ್ ಬೆಲ್ಲದ ಪುಡಿನೂ ಸಿಗುತ್ತೆ, ಬೆಲ್ಲನೂ ಸಿಗುತ್ತೆ.
ಸಿಗೋದು ayushyamandalam.shopಲ್ಲಿ, .com ಅಲ್ಲಲ್ಲ. ಹಳೆ ಆ್ಯಪ್ ಇತ್ತು, ಅದು ಅನ್ಇನ್ಸ್ಟಾಲ್ ಮಾಡಿ ಈಗ ಹೊಸ ವೆಬ್ಸೈಟ್ ಬಂದಿದೆ, ayushyamandalam.shop. ಅಲ್ಲಿ ಹೋಗಿ ನೀವು ಅದನ್ನು ರೈಟಲ್ಲಿ ಒಂದು 3 ಟಿಕ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಆ್ಯಡ್ ಹೋಮ್ ಸ್ಕ್ರೀನ್ ಅಂತ ಕೊಟ್ಟರೆ ನಿಮ್ಗೆ ಆ್ಯಪಲ್ಲಿ ಕನ್ವರ್ಟ್ ಆಗುತ್ತೆ. ಅದು ಆ್ಯಪಲ್ಲಿ ಕನ್ವರ್ಟ್ ಆಗಿಬಿಡುತ್ತೆ. ನಿಮಗೆ ಯಾವಾಗಾದರೂ ಅದು ಹೋಗಿ ಬ್ರೌಸ್ ಮಾಡ್ಬೋದು, ಮತ್ತು ಆರ್ಡರ್ಸ್ ಎಲ್ಲಿದೆ ಚೆಕ್ ಮಾಡ್ಕೋಬೋದು. ಹೋಮ್ ಡೆಲಿವರಿ ಬಂದುಬಿಡುತ್ತೆ. ಪ್ರೊಫೆಷನಲ್ ಕೊರಿಯರ್ ಇರ್ತರು.
ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಏನಾದರೂ ತಿಂತ ಚಹಾ ಕುಡಿಬೇಕು, ಟೀ ಕುಡಿಬೇಕು, ಕಾಫಿ ಕುಡಿಬೇಕು ಅಂತ ಕ್ರೇವಿಂಗ್ಸ್ ಇರುತ್ತೆ.
ಕುಲಂಬೆ ದಾಯಿಗ್
ಆದರೆ ನಾವು ಅದ್ರ ಬದಲಾಗಿ ಅದನ್ನು ಕುಡಿದಾಗ ವಿಪರೀತವಾಗಿ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಎಲ್ಲ ಶುರುವಾಗ್ಬಿಡುತ್ತೆ. ಮತ್ತು ಕೆಲವೊಬ್ಬರಿಗೆ ಎಡಗಡೆ ಸೈಡು ಕೈ ನೋವು ಬರುತ್ತೆ, ಚೆಸ್ಟ್ ಪೇಯ್ನ್ ಬರುತ್ತೆ, ಎದೆ ನೋವು ಬರ್ತದೆ. ಅದನ್ನೆಲ್ಲ ನಾವು ತಡೆಗಟ್ಟಬೇಕು ಅಂದರೆ ನೀವು ಈ ಒಂದು ಅರ್ಜುನ ಟೀನ ತಗೊಳ್ಳಿಕ್ಕೆ ಶುರು ಮಾಡಿ.
ದಾಗ್ ಹಾಂ ಕುಲ್ರ ಪೂಜಾ
ನೀವೇನಾದರೂ ತಿನ್ನಿ, ಅದಾದಮೇಲೆ ಅರ್ಜುನ ಟೀನ ನೀವು ಕುಡಿತಾ ಬಂದಲ್ಲಿ ಬಹಳ ಡಿಫ್ರೆನ್ಸ್ ಬರ್ತದೆ.
ಕೊರ್ಪನೆ ಕೊಂಚ.
ಪ್ರತಿಯೊಂದು ಹಾರ್ಟ್ ಡಿಸೀಸ್ ಪೇಷಂಟ್ ಇರ್ಬೋದು, ಶುಗರ್ BP ಇರಬಹುದು, ಪ್ರೆಗ್ನೆಂಟ್ ಇರೋರು ಇರಬಹುದು, ಯಾರೇ ಇರಲಿ, ಮತ್ತು ಫ್ಯಾಟ್ ಜಾಸ್ತಿ ಇದ್ದರೆ, ಫ್ಯಾಟಿ ಲಿವರ್ ಇರೋರು, ಮತ್ತು ಬ್ಲಡ್ ತಿನ್ನಿಂಗೆಲ್ಲ ತೊಗೋತಿರ್ತೀರಲ್ಲ ಅವರು, ಇದನ್ನು ಸತತವಾಗಿ ಕನ್ಸ್ಯೂಮ್ ಮಾಡ್ತಾ ಬನ್ನಿ.
ವೆಬ್ಸೈಟ್ ಬಂದುಬಿಟ್ಟು ಎಲ್ಲಿ ನಮ್ಮದು ಇನ್ಸ್ಟಾಗ್ರಾಮ್ ಬಯೋದಲ್ಲಿದೆ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಚಾನಲಲ್ಲಿದೆ, ಅಥವಾ ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಯೂಟ್ಯೂಬಲ್ಲಿ ಕೂಡ ಡಿಸ್ಕ್ರಿಪ್ಷನ್ ಸಿಗುತ್ತೆ, ನೋಡಿ ನೋಡ್ಕೋಬೋದು. ಧನ್ಯವಾದ.
Okay, thank you.
ನೋಡಿ, ಇನ್ನೊಂದೇನೆಂದರೆ ಜನರಿಗೆ ಒಳ್ಳೇದು ಕುಡಿ ಒಳ್ಳೇದು ತಿನ್ನಿ ಅಂದ್ರೆ ಗೊತ್ತಾಗಲ್ಲ. ಈ ಥರ BP sugar diabetic ಅಂದ್ಕೊಳ್ಳಿ ಜನರು ಹಾಗೆ ಬಂದುಬಿಡ್ತಾರೆ. ನಮಗೊಂದು ಬೇಜಾರು, ಕಳೆದ ಒಂದು 5 ವರ್ಷದಿಂದ ನಾವು ಮಾಡ್ತಾಯಿದ್ವಿ, ಬಟ್ ಈ ಕಳೆದ 2 ವರ್ಷದಿಂದ ನಾವು ಡಿಸೀಸ್ ವೈಸು ಇದನ್ನು ಕೊಡ್ತಾ ಇರೋದ್ರಿಂದ ಪರ್ಟಿಕ್ಯುಲರ್ ಆ ಕ್ರೌಡೇ ಬಂದು ತೊಗೋತಾರೆ.
ಅದು ಇದು ಗೋಶಾಲೆಯಿಂದ ನಾವು ತರಿಸೋದಲ್ವ, ಗೋಶಾಲೆಯಿಂದ ತರಿಸೋದ್ರಿಂದಾಗಿ ಇದರದ್ದು ಎಲ್ಲ ಪ್ರಾಫಿಟ್ಟು ಗೋಗಳಿಗೆ ಹೋಗುತ್ತೆ, ಗೋಮಾತೆಗಳಿಗೆ ಹೋಗುತ್ತೆ.
ಅದೊಂದು ಬೇಜಾರು ಕರ್ಸೋದು. ಹಾಗಾಗಿ
ಅದೊಂದು ಪುಣ್ಯ ಕಾರ್ಯ ನಿಮಗೆ ಸಿಗುತ್ತೆ ಇದನ್ನು ಪರ್ಚೇಸ್ ಮಾಡಿದಾಗ. Thank you.
ಧನ್ಯವಾದ.